ಎಲ್ರಿಗೂ ನಮಸ್ಕಾರ, welcome back to my channel Pranavi vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಮ್ಮ ಮನೆ ಹೋಂ ಟೂರ್ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ಆಲ್ರೆಡಿ ಟೈಟಲು ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ನನ್ನ ವ್ಲಾಗ್ ಚಾನಲ್ ಇವಾಗ ಏನು ಸ್ಟಾರ್ಟ್ ಆಗಿದೆ ಹೊಸದಾಗಿ, ನಮ್ಮ ಮನೆಯಿಂದನೇ ನನ್ನ ವ್ಲಾಗು ಸ್ಟಾರ್ಟ್ ಆಗಲಿ ಅಂತೇಳ್ಬಿಟ್ಟು ನಾನು ಮನೆ ಹೋಮ್ ಟೂರ್ನ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದು ಕೂಡ ಕಮೆಂಟ್ ಮಾಡಿ, ನಿಮ್ಗೆ ಏನು ಅನ್ನಿಸ್ತು ನಮ್ಮ ಮನೆ ನೋಡಿಬಿಟ್ಟು ಅಂತೇಳ್ಬಿಟ್ಟು. ಬನ್ನಿ ಸ್ಟಾರ್ಟ್ ಮಾಡ್ತೀನಿ, ನಮ್ಮ ಮನೆ ತೋರಿಸ್ಕೊಂಡು ಬರ್ತೀನಿ.
ಇದು ನಮ್ಮ ಮನೆ ಮೇಯ್ನ್ ಡೋರು. ನಾವಿರೋ ಬಿಲ್ಡಿಂಗಲ್ಲಿ ಟೋಟಲ್ 6 ಮನೆ ಇದೆ. ಗ್ರೌಂಡ್ ಫ್ಲೋರಲ್ಲಿ 2, ಫಸ್ಟ್ ಫ್ಲೋರಲ್ಲಿ 2, ಸೆಕೆಂಡ್ ಫ್ಲೋರಲ್ಲಿ 2, 6 ಮನೆ ಇದೆ ಟೋಟಲ್ಲು. ಇಲ್ಲಿ ಮನೆ ಪಕ್ಕನೇ ಸ್ಕೂಲ್ ಇದೆ. ಸೊ ಹಾಗಾಗಿ ಮನೆ quatres ಒಳಗಡೆಯಿಂದನೇ ಹೋಗೋದಕ್ಕೆ ಒಂದು ಗೇಟನ್ನು ಕೊಟ್ಟಿದ್ದಾರೆ. ಸ್ಕೂಲ್ ಒಳಗೆ ಹೋಗೋದಕ್ಕೆ quatres ಒಳಗಡೆಯಿಂದ ಒಂದು ಗೇಟ್ ಇದೆ. ಸೊ ಹಾಗಾಗಿ ಮನೆ ಮುಂದೆ ತುಂಬ ಜನ ಯಾವಾಗಲೂ ಓಡಾಡ್ತಾನೆ ಇರ್ತಾರೆ ಇಲ್ಲಿ ಮುಂದೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಡೋರೇ ತೆಗ್ದಿರಲ್ಲ, ಯಾವಾಗಲೂ ಕೂಡ ಡೋರ್ ಹಾಕೇ ಇರ್ತೀನಿ. ಸೊ ಯಾಕಂತಂದರೆ ಡೋರ್ ಓಪನ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಹಾಲೆಲ್ಲ ಕಾಣುತ್ತೆ. ಹಾಗಾಗಿ ಯಾವಾಗಲೂ ಕೂಡ ಡೋರ್ ಹಾಕಿರ್ತೀನಿ. ಇದು ನಮ್ಮ ಮನೆ ಮೇನ್ ಡೋರು. ಎಲ್ಲೊಂದು ಪಾಪು ಗೇಟನ್ನು ಕೂಡ ಮಾಡಿಸಿದ್ದೀನಿ. ಯಾಕಂತಂದರೆ ಸ್ಕೂಲಲ್ಲಿ ಮಕ್ಕಳು ಹೋಗುವಾಗ ಬರುವಾಗ ಟೈಮಲ್ಲೆಲ್ಲ ನೋಡಿಕೊಂಡು ನಿಂತ್ಕೋತಾನೆ. ಇಲ್ವಾ ಈ ಗೇಟ್ ಏನಾದರೂ ಹಾಕಲಿಲ್ಲ ಅಂದರೆ ಡೈರೆಕ್ಟ್ ಆಚೆ ಓಡೋಗ್ಬಿಡ್ತಾನೆ. ಮೆಟ್ಲಿ ಸ್ಟೆಪ್ಸ್ ಇದೆ ಅಲ್ವಾ, ಸೊ ಹಂಗಾಗಿ ಅಲ್ಲಿ ಬೀಳ್ತಾನೆ. ಮತ್ತು ಜೊತೆಗೆ ಇಲ್ಲಿ ಗ್ರಿಲ್ ಬೇರೆ ಇದೆ ಅಲ್ವಾ, ಅಲ್ಲಿ ಮೇಲೆ ಹತ್ತಿ ನಿಂತ್ಕೊಳ್ಳೋದಕ್ಕೆ ಹೋಗ್ತಾನೆ. ಸೊ ಹಾಗಾಗಿ ಗೇಟನ್ನು ಯಾವಾಗಲೂ ಕೂಡ ಹಾಕಿರ್ತೀವಿ. ಪಾಟ್ಗಳನ್ನ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪಾಟ್ಗಳನ್ನ ಇಟ್ಕೊಂಡಿದ್ದೀನಿ. ಸೊ ಊರಿಗೆ ಹೋದಾಗೆಲ್ಲ ಒಣಗೋಗ್ತಾ ಇರುತ್ತೆ ಗಿಡಗಳು. ಊರಿಗೆಲ್ಲಾದರೂ ಹೋಗ್ತೀವಿ ಅಂದರೆ ಅದೊಂದು ಹಿಂಸೆ ಪಾಟ್ಗಳು ಇಟ್ಕೊಂಡಿದ್ರೆ ನೀರು ಹಾಕೋದಕ್ಕೆ. ಇನ್ನು ಡೈರೆಕ್ಟಾಗಿ ಎಂಟ್ರಿ ಆದ ತಕ್ಷಣವೇ ಹಾಲ್ ಬರುತ್ತೆ. ತುಂಬ ಏನು ಸಾಮಾನುಗಳಿಲ್ಲ, ಸ್ವಲ್ಪನೇ ಸಾಮಾನು ಇಟ್ಕೊಂಡಿದ್ದೀನಿ. ಇನ್ನು ಮೇಯ್ನ್ ಡೋರ್ ಪಕ್ಕನೇ TV ಹಾಕ್ಕೊಂಡಿದ್ದೀವಿ. TV ಹಾಕೋದಕ್ಕೆ ಇನ್ನು ಯಾವ ಗೋಡೆನಲ್ಲೂ ಕೂಡ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಡೋರ್ ಪಕ್ಕನೇ ಹಾಕ್ಕೊಂಡಿದ್ದೀವಿ. ಕುತ್ಕೊಂಡು ನೋಡೋದಕ್ಕೆಲ್ಲ ಇಲ್ಲಿಂದನೇ ಚೆನ್ನಾಗಿರುತ್ತೆ. ಇನ್ನು ಇದೊಂದು ವುಡನ್ದು ವಾಲ್ ತರಿಸ್ಕೊಂಡಿದ್ದೀನಿ. ಇದು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದೆ. ಕ್ವಾಲಿಟಿ ಏನು ಅಷ್ಟೊಂದೇನು ಚೆನ್ನಾಗಿಲ್ಲ, ಬಟ್ ಓಕೆ ಓಕೆ. ಇಲ್ಲಿ ಪಾಟ್ ಇಟ್ಟಿದ್ದೀನಲ್ಲ, ಅದಕ್ಕೆ ಗಿಡ ಹಾಕಿದ್ದೆ, ಅದರಿಂದ ಸ್ವಲ್ಪ ನೀರು ಲೀಕಾಗಿ ಅದು ಸ್ವಲ್ಪ ಉಬ್ದಂಗೆ ಆಗಿಬಿಟ್ಟಿದೆ. ಸೊ ಹಾಗಾಗಿ ಕ್ವಾಲಿಟಿ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಬಟ್ ಓಕೆ ಓಕೆ. ಇನ್ನು ಇಲ್ಲಿ 2 ಪಾಟ್ ಇಟ್ಟಿದ್ದೀನಲ್ಲ, ಅದಕ್ಕೂ ಗಿಡನೂ ಹಾಕಿದ್ದೆ. ಬಟ್ ನಾನೀಗ ರೀಸೆಂಟಾಗಿ ಊರಿಗೆ ಹೋಗಿದ್ದೆ, ಅದೆಲ್ಲ ಒಣಗೋಗ್ಬಿಟ್ಟಿದೆ, ನೀರು ಹಾಕಿಲ್ಲ. ಸೊ ಹಾಗಾಗಿ ಒಣಗೋಗಿದೆ ಅಷ್ಟೇ. ಈಗ ಮತ್ತೆ ಹಾಕಬೇಕಾದ ಗಿಡನ. ನೆಕ್ಸ್ಟ್ ಇದ್ರ ಮೇಲೆ ಒಂದು ವಾಸ್ ಇಟ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಮನೆಯವರು ಕ್ಯಾಪ್ ಇಟ್ಕೊಂಡಿದ್ದಾರೆ. ಇದಿಷ್ಟು ಡೋರಿಂದ ಎಂಟ್ರಿ ಆದ ತಕ್ಷಣವೇ ವಾಲ್ ಇರಲಿ ಅಂತೇಳ್ಬಿಟ್ಟು ಚೆನ್ನಾಗಿ ಕಾಣುತ್ತೆ ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇನ್ನು ಹಾಲಲ್ಲಿ ಸೋಫಾನ ಹಾಕಿದ್ವಿ. ಇದು 3x2 sofa. But ಇನ್ನೊಂದು ಚೇರ್ ಬಂದು ರೂಮಲ್ಲಿ ಇಟ್ಕೊಂಡಿದ್ದೀವಿ. ಯಾಕಂತಂದರೆ ಹಾಲಲ್ಲಿ ತುಂಬ ಇಕ್ಕಟ್ಟು ಅನಿಸುತ್ತೆ, ಪಾಪುಗೆ ಆಟ ಆಡೋದಕ್ಕೆ ಸ್ವಲ್ಪ ಸ್ಪೇಸ್ ಜಾಸ್ತಿ ಆಗಲಿ ಅಂತೇಳ್ಬಿಟ್ಟು ಫ್ರೀಯಾಗಿರಲಿ ಹಾಲ್ ಅಂತೇಳ್ಬಿಟ್ಟು ಅದನ್ನು ರೂಮಲ್ಲಿ ಹಾಕ್ಕೊಂಡಿದ್ದೀವಿ.
ತುಂಬ ಜಾಸ್ತಿ ಏನು ಸಾಮಾನು ಇಟ್ಕೊಂಡಿಲ್ಲ ಹಾಲಲ್ಲಿ. ಸೋಫಾ, ಒಂದು ಟಿಪಾಯಿ ಮತ್ತು ಒಂದು ದಿವಾನ್ ಕಾಟ್ ಅಷ್ಟೇ ಹಾಕ್ಕೊಂಡಿರೋದು. ಇನ್ನೇನು ಕೂಡ ಜಾಸ್ತಿ ಸಾಮಾನು ಏನು ಕೂಡ ಇಟ್ಕೊಂಡಿಲ್ಲ. ಫ್ರೀಯಾಗಿರಲಿ ಪಾಪು ಆಟ ಆಡೋದಕ್ಕೆ ಅಂತೇಳ್ಬಿಟ್ಟು. ಇನ್ನು ಇದೊಂದು ರಿಂಗ್ ಲೈಟು ನಂದು ಇಟ್ಕೊಂಡಿದ್ದೀನಿ. ಶೋಕೇಸಲ್ಲೂ ಕೂಡ ಅಷ್ಟೇ ತುಂಬ ಸಿಂಪಲಾಗಿ, ಏನು ಜಾಸ್ತಿ ಏನು ಇಟ್ಟಿಲ್ಲ, ತುಂಬ ಸಿಂಪಲಾಗಿ ಇಟ್ಟಿದ್ದೀನಿ. ಇನ್ನು ಈ ಒಂದು ಕರ್ಟನ್ ಬಂದುಬಿಟ್ಟು ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದೆ, 180 ರುಪೀಸ್ಗೇನೋ 4 ಪೀಸಸ್ಸು. ತುಂಬ ಚೆನ್ನಾಗಿದೆ, ಯಾರು ಬಂದರೂ ಕೂಡ ಲೈಕ್ ಮಾಡ್ತಾರೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣುತ್ತೆ ಅಂತೇಳ್ಬಿಟ್ಟು ಹಾಲಿಗಷ್ಟೇ ತರಿಸ್ಕೊಂಡಿದ್ದೀನಿ. ಈ ಕಡೆ ಕಿಟಕಿ 2, ಆ ಕಡೆ ಕಿಟಕಿ 2 ಅಂತೇಳ್ಬಿಟ್ಟು ಹಾಲ್ಗಷ್ಟೇ ತರಿಸ್ಕೊಂಡಿದ್ದೀನಿ. ಇನ್ನು ಎಂಟ್ರಿ ಆದ ತಕ್ಷಣ ಇನ್ನು ಲೆಫ್ಟಿಗೆ ಒಂದು ರೂಮ್ ಬರುತ್ತೆ. ರೂಮ್ ಡೋರ್ ಮೇಲೆ ನಮ್ಮ ಮನೆಯವ್ರದ್ದು PhD ಆಗಿತ್ತು, ಅವಾಗ ಕಾನ್ವೊಕೇಶನ್ ಇತ್ತು, ಅದ್ರದ್ದೊಂದು ಫೋಟೋನ ಹಾಕ್ಕೊಂಡಿದ್ದೀವಿ. ಇನ್ನು ಹಾಲಲ್ಲಿ ಒಂದು ದಿವಾನ್ ಕಾಟ್ ಹಾಕಿದ್ದೀನಿ ಎಕ್ಸ್ಟ್ರಾ ಅಷ್ಟೇ, ಒಂದು ಫ್ರಿಜ್ ಇಟ್ಟಿದ್ದೀನಿ. ಇನ್ನು ಇದು ಬಂದು ಡೈನಿಂಗ್ ಏರಿಯಾ ಥರ ಮಾಡಿದ್ದಾರೆ, ಬಟ್ ನಾನು ಅದೇನು ಇಟ್ಕೊಂಡಿಲ್ಲ. ತುಂಬ ಸಿಂಪಲಾಗಿರಲಿ, ಕ್ಲೀನ್ ಮಾಡೋದಕ್ಕೆಲ್ಲ ಚೆನ್ನಾಗಿರುತ್ತೆ, ಮತ್ತು ಪಾಪು ಆಟ ಆಡೋದಕ್ಕೂ ಕೂಡ ತುಂಬ ಸ್ಪೇಸಿಯಸ್ ಆಗಿ ತುಂಬ ಚೆನ್ನಾಗಿರುತ್ತೆ ಅಂತ ಬಿಟ್ಟಿದ್ದೀನಿ. ಇನ್ನು ಇದು ಬಂದು ಜೋಕಾಲಿ. ಇಲ್ಲಿ ಪಾಪುಗೆ ಅಂತ ಚಿಕ್ಕ ಜೋಕಾಲಿ ಹಾಕಿದ್ವಿ. ಇಬ್ಬರು ಇರೋದ್ರಿಂದ ಇಬ್ಬರು ಕೂಡ ಜಗಳ ಮಾಡ್ತಾರೆ, ಇಬ್ಬರು ಅದರಲ್ಲೇ ಕುತ್ಕೋಬೇಕಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದನ್ನು ತೆಗೆದು ಸ್ವಲ್ಪ ದೊಡ್ಡದೇ ತಂದು ಹಾಕಿದ್ದೀವಿ. ಇದರಲ್ಲಿ ಇಬ್ಬರು ಕೂಡ ಕುತ್ಕೊಂಡು ಆಟ ಆಡ್ತಾರೆ. ಇದಕ್ಕೆ ನಾವೇ ಎಕ್ಸ್ಟ್ರಾ ಮೇಲೆ ವಾಲ್ ಹಾಕಿಸ್ಕೊಂಡು ಇಲ್ಲಿ ಇದನ್ನ ಹಾಕ್ಕೊಂಡಿದ್ದೀವಿ ಜೋಕಾಲಿನ. ಇಬ್ಬರು ಕೂಡ ಖುಷಿಯಾಗಿ ಕುತ್ಕೊಂಡು ಆಟ ಆಡ್ತಾರೆ. ಇನ್ನು ಎಂಟ್ರಿ ಆದ ತಕ್ಷಣ ಲೆಫ್ಟಲ್ಲಿ ಒಂದು ರೂಮ್ ಇದೆ ಅಂತ ಹೇಳಿದೆ ಅಲ್ವಾ, ಇದು ರೂಮಲ್ಲಿ ನಾ ಸೋಫಾ ಹೇಳಿದೆ ಅಲ್ಲ, ಇನ್ನೊಂದು ಚೇರ್ ಇಲ್ಲೇ ಹಾಕ್ಕೊಂಡಿದ್ದೀವಿ. ಇನ್ನು ಇಲ್ಲೂ ಕೂಡ ಜಾಸ್ತಿ ಏನು ಕೂಡ ಇಟ್ಕೊಂಡಿಲ್ಲ, ಒಂದು ಡ್ರೆಸ್ಸಿಂಗ್ ಟೇಬಲು, ಒಂದು ಮಂಚ ಅಷ್ಟೇ ಇಟ್ಕೊಂಡಿರೋದು. ಇನ್ನು ಎಕ್ಸ್ಟ್ರಾ ಸಜ್ಜೆ ಮೇಲೂ ಕೂಡ ಏನು ಕೂಡ ಜೋಡಿಸ್ಕೊಂಡಿಲ್ಲ. ಯಾಕಂತಂದರೆ ಏನಾದರೂ ಮತ್ತೇನಾದರೂ ಟ್ರಾನ್ಸ್ಫರ್ ಆದರೆ ತೊಗೊಂಡೋಗೋದು ತೊಗೊಂಬರೋದು ಭಾಳ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಫ್ರೀಯಾಗಿರಲಿ ಅಂತೇಳ್ಬಿಟ್ಟು ಅಷ್ಟೇ ಒಂದು ಮಂಚ, ಒಂದು ಬಾಕ್ಸು ಮತ್ತು ಒಂದು ಡ್ರೆಸ್ಸಿಂಗ್ ಟೇಬಲು ಅಷ್ಟೇ ಹಾಕ್ಕೊಂಡಿರೋದು. ಇನ್ನು ಎರಡು ರೂಮಲ್ಲೂ ಕೂಡ ಈ ರೀತಿ ಒಂದೊಂದು ಸಿಂಗಲ್ ಸಿಂಗಲ್ ಥರ ಒಂದು ಕಬೋರ್ಡ್ ಥರ ಕೊಟ್ಟಿದ್ದಾರೆ ಬಟ್ಟೆ ಜೋಡಿಸ್ಕೊಳ್ಳೋದಕ್ಕೆ. ತುಂಬ ದೊಡ್ಡದೇನಿಲ್ಲ, ತುಂಬ ಚಿಕ್ಕ ಚಿಕ್ಕದೇ ಕೊಟ್ಟಿದ್ದಾರೆ. ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರ್ತಿತ್ತು ಬಟ್ಟೆ ಎಲ್ಲ ಹಾಕೊಳ್ಳೋದಕ್ಕೆ. ಇನ್ನು ಬೆಡ್ ಮೇಲೆ ಇದು ಗೊಂಬೆ ಇಟ್ಟಿದ್ದೀನಿ, ನಮ್ಮ ಪಾಪುಗೆ ಮಲ್ಕೊಳ್ಳುವಾಗ ಅವಳಿಗೆ ಬೇಕೇ ಬೇಕು ಡೈಲಿ, ಸೊ ಹಾಗಾಗಿ. ಇನ್ನು ಮಂಚದ ಪಕ್ಕ ಈ ರೀತಿಯಾದಂಥ ಒಂದು ಬಾಕ್ಸು ಮತ್ತು ಒಂದು ಡ್ರೆಸ್ಸಿಂಗ್ ಟೇಬಲ್ ಅಷ್ಟೇ. ಇನ್ನು ನೀವು ಕೇಳ್ಬೋದು ಮಂಚನ ಯಾಕೆ ಈ ಕಡೆ ಹಾಕಿದ್ದೀರಾ ಅಂತೇಳ್ಬಿಟ್ಟು. ಆ ಪಾಪು ಇದ್ದಾನಲ್ವ, ಅವನು ಆಟ ಆಡ್ತಾ ಇರ್ತಾನೆ ಬೆಡ್ ಮೇಲೆಲ್ಲ ಹತ್ತಿ. ಸೊ ಹಾಗಾಗಿ ಸ್ಪೀಡಾಗಿ ಓಡಿ ಬಂದಾಗ ನೆಲದ ಮೇಲೆ ಬಿದ್ದುಬಿಡ್ತಾನೆ ಅಂತೇಳಿ ಒಂದು ಕಡೆ ಸೇಫ್ಟಿ ಇರುತ್ತೆ ಅಂತೇಳ್ಬಿಟ್ಟು ಇದನ್ನು ಈ ಕಡೆ ಹಾಕಿದ್ದೀವಿ. ಇನ್ನು ಮುಂದೆ ಬೀಳ್ತಾನೆ ಅಂತೇಳ್ಬಿಟ್ಟು ಅಲ್ಲಿ ಮ್ಯಾಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇಲ್ಲಿ ಬಿದ್ದರೆ ಮ್ಯಾಟ್ ಮೇಲೆ ಬೀಳ್ತಾನೆ, ಆಲ್ಮೋಸ್ಟ್ ಬೀಳಲ್ಲ, ಬಟ್ ಈ ಕಡೆ ಏನಾದರೂ ಬಿದ್ದುಬಿಡ್ತಾನೆ ಅಂತೇಳ್ಬಿಟ್ಟು ಸೇಫಾಗಿರುತ್ತೆ ಅಂತೇಳ್ಬಿಟ್ಟು ಈ ಕಡೆನೇ ಹಾಕಿದ್ದೀವಿ. ಒಂದೊಂದು ಸ್ವಲ್ಪ ದೊಡ್ಡವನಾಗೋವರೆಗೂ ಇರಲಿ ಅಂತೇಳ್ಬಿಟ್ಟು. ಸೊ ಇಷ್ಟೇ ರೂಮು. ಆ ರೂಮಲ್ಲಿ ಜಾಸ್ತಿ ಏನು ಕೂಡ ಇಟ್ಕೊಂಡಿಲ್ಲ, ತುಂಬ ಸಿಂಪಲಾಗಿ ಇಟ್ಕೊಂಡಿದ್ದೀನಿ. ಪಾಪುನೂ ಕೂಡ ಇಲ್ಲೇ ಮಲ್ಕೊಂಡಿದ್ದಾನೆ, ನನಗೆ ಡಿಸ್ಟರ್ಬ್ ಆಗ್ತಾಯಿದೆ. ಇವಾಗ ಮಲಗಿಸಿದ್ನಲ್ಲ, ಸೊ ಹಾಗಾಗಿ ತುಂಬ ನಿದ್ರೆಗೆ ಹೋಗಿದ್ದಾನೆ, ಏನು ಪ್ರಾಬ್ಲಮ್ ಇಲ್ಲ. ಇದು ಮೊದಲನೇ ರೂಮು. ಇನ್ನು ಎರಡನೇ ರೂಮ್ ತೋರಿಸ್ತೀನಿ ನೋಡಿ. ಇದು ಡೈನಿಂಗ್ ಏರಿಯಾ ಹೇಳಿದ್ನಲ್ಲ, ಇಲ್ಲಿ ಏನು ಕೂಡ ಜಾಸ್ತಿ ಇಟ್ಕೊಂಡಿಲ್ಲ. ನನ್ನ ಕರ್ಟನ್ ಹೇಳಿದ್ನಲ್ಲ, ಆ ಕಡೆ ಡೋರಿಗೆ ಎರಡು, ಈ ಕಡೆ ಡೋರಿಗೆ ಎರಡು ಹಾಕಿದ್ದೀನಿ. ಇದು ಡೈನಿಂಗ್ ಏರಿಯಾ ಥರ ಮಾಡಿದ್ದಾರೆ, ಇಲ್ಲೇನು ಜಾಸ್ತಿ ಹಾಕಿಲ್ಲ, ಒಂದು ದಿವಾನ್ ಕಾಟ್ ಹಾಕ್ಕೊಂಡಿದ್ದೀವಿ ಅಷ್ಟೇ. ಇನ್ನು ಪಾಪುದೊಂದು ಫೋಟೋದ ಫ್ರೇಮ್ ಹಾಕಿದ್ದೀನಿ, ಅದು ಬಿಟ್ಟರೆ ಗಡಿಯಾರ, ಅಲ್ಲೊಂದು ರಾಧಾಕೃಷ್ಣ ಫ್ರೇಮು.
ಇನ್ನು ಈ ಕಡೆ ನಾನು ಸ್ಕರ್ಟನ್ ಹೇಳಿದ್ನಲ್ಲ, ಈ ಕಡೆ ಹಾಲಲ್ಲಿ ಈ ಕಡೆ ಎರಡು, ಆ ಕಡೆ ಎರಡು ಹಾಕಿದ್ದೀನಿ ಕರ್ಟನ್. ತುಂಬ ಚೆನ್ನಾಗಿ ಕಾಣುತ್ತೆ ಹಾಲಲ್ಲಿ ನೋಡೋದಕ್ಕೆ. ಇನ್ನು ಇದು ಬಂದು ವಾಶ್ರೂಮು ಮತ್ತು ಬಾತ್ರೂಮು. ಇಲ್ಲಿ ಒಂದು ಸಿಂಕನ್ನು ಕೂಡ ಕೊಟ್ಟಿದ್ದಾರೆ ಹ್ಯಾಂಡ್ ವಾಶಿಗೆ. ಅದೇನು ಚೆನ್ನಾಗಿಲ್ಲ, ಯಾಕಂದರೆ ತುಂಬ ಹಳೆಯ ಥರ ಇದೆ. ಸೊ ಹಾಗಾಗಿ ಅದನ್ನೇನು ತೋರಿಸ್ತಿಲ್ಲ ನಿಮಗೆ. ಇನ್ನು ಇದು ಬಂದು ಸೆಕೆಂಡ್ ರೂಮು. ಇದು ಹಾಲಲ್ಲಿ ಬಂದರೆ ಡೈರೆಕ್ಟಾಗಿ ಕಾಣುತ್ತೆ ಈ ರೂಮು. ಇಲ್ಲೂ ಕೂಡ ಜಾಸ್ತಿ ಏನು ಕೂಡ ಇಟ್ಕೊಂಡಿಲ್ಲ. ಇಲ್ಲಿ ಒಂದು ಮಂಚ ಅಷ್ಟೇ, ಒಂದು ಬಾಕ್ಸ್ ಅಷ್ಟೇ. ಇನ್ನೇ ಒಂದು ಚೇರ್ ಇಟ್ಟಿದ್ದೀನಿ ಎಕ್ಸ್ಟ್ರಾ. ಯಾರಾದರೂ ಜಾಸ್ತಿ ಜನ ಬಂದರೆ ಹಾಲಲ್ಲಿ ಹಾಕೋದಕ್ಕಾಗುತ್ತೆ ಅಂತೇಳ್ಬಿಟ್ಟು, ಮನೆಯಲ್ಲೂ ಏನಾದರೂ ಶೆಲ್ಫ್ ಮೇಲೆ ಏನಾದರೂ ಸಾಮಾನು ಇಟ್ಟಿದ್ರೆ ತೊಗೊಳಕ್ಕೂ ಕೂಡ ಆಗುತ್ತೆ ಅಂದ್ಬಿಟ್ಟು ಒಂದು ಚೇರ್ನ ತರಿಸ್ಕೊಂಡಿದ್ದೀವಿ. ಇನ್ನು ಇದು ಸೈಕಲ್ಲು. ಯಾರಾದರೂ ಮನೆಗೆ ಗೆಸ್ಟ್ ಬಂದರೆ ಇದೇ ರೂಮಲ್ಲಿ ಇರ್ತಾರೆ. ಅವ್ರು ಯಾರಾದರೂ ಬಂದಾಗ ಸೈಕಲ್ನ ಹೊರಗಡೆ ಇಟ್ಟಿರ್ತೀವಿ. ಯಾರು ಇಲ್ಲದೆ ಇರುವಾಗ ಸುಮ್ಮನೆ ಮಳೆಯಲ್ಲೆಲ್ಲ ನೆನೆಯುತ್ತಲ್ಲ, ಬಿಸಿಲಲ್ಲೆಲ್ಲ ಒಣಗುತ್ತಲ್ಲ ಅಂತೇಳ್ಬಿಟ್ಟು ಯಾವಾಗಲೂ ಒಳಗೆ ನಿಲ್ಲಿಸ್ಕೊಂಡಿರ್ತೀವಿ. ಆ ಕಡೆ ರೂಮಲ್ಲಿ ಒಂದು ಕಬೋರ್ಡು, ಈ ಕಡೆ ರೂಮಲ್ಲಿ ಒಂದು ಕೊಟ್ಟಿರ್ತಾರೆ. ಈ ಕಬೋರ್ಡಲ್ಲಿ ನಂದು ನನ್ನ ಮಕ್ಕಳು ಬಟ್ಟೆನ ಇಟ್ಕೊಂಡಿರ್ತೀವಿ. ಮುಂದೆ ಇನ್ನು ಫಸ್ಟ್ ತೋರಿಸಿದ ರೂಮ್ ಕಬೋರ್ಡಲ್ಲಿ ನಮ್ಮ ಮನೆಯವ್ರ ಬಟ್ಟೆಗಳನ್ನ ಇಟ್ಕೊಂಡಿದ್ದಾರೆ. ಇಲ್ಲೇ ಎಕ್ಸ್ಟ್ರಾ ಸ್ವಲ್ಪ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಆ ಕಡೆ ರೂಮಲ್ಲಿ ಸಜ್ಜೆ ಮೇಲೆ ಏನೂ ಕೂಡ ಇಟ್ಟಿಲ್ಲ. ಅಂದರೆ ಇಲ್ಲೇ ಬೇಡದೇ ಇರೋ ವಸ್ತುಗಳನ್ನೆಲ್ಲ ಇಲ್ಲಿ ಮೇಲೆ ಸಜ್ಜೆ ಮೇಲೆ ಎಷ್ಟು ಇಟ್ಟಿದ್ದೀನಿ ಅಷ್ಟೇ. ಇನ್ನೆಲ್ಲೂ ಕೂಡ ನಾನು ಎಕ್ಸ್ಟ್ರಾ ಸಾಮಾನುಗಳನ್ನ ಇಟ್ಟಿಲ್ಲ. ಯಾಕಂದರೆ ಮಂಚದ ಕೆಳಗಡೆ ಎಲ್ಲ ಇಡ್ತಾರಲ್ಲ, ಸೊ ಹಂಗಾಗಿ ನಾನು ಅಲ್ಲೆಲ್ಲೂ ಕೂಡ ಇಟ್ಟಿಲ್ಲ. ಸಜ್ಜೆ ಮೇಲೆ ಎಷ್ಟಿದೆ ಅಷ್ಟು ಮಾತ್ರನೇ ವೇಸ್ಟ್ ಇಟ್ಕೊಂಡಿದ್ದೀನಿ. ನಾವು ಈ ಒಂದು ರೂಮಿಗೆ ಮಾತ್ರ ಪೇಂಟ್ ಮಾಡಿಸ್ಕೊಳ್ಳೋಕ್ಕಾಗಲಿಲ್ಲ. ಬರುವಾಗ ತುಂಬ ಅರ್ಜೆಂಟಲ್ಲಿ ಬಂದ್ವಿ. ಸೊ ಹಾಗಾಗಿ ಹಾಲು ಮತ್ತು ಕಿಚನಿಗೆ ಮಾತ್ರನೇ ಪೇಂಟ್ ಮಾಡಿಸ್ಕೊಂಡು ಬಂದ್ವಿ. ಬಟ್ ಆದರೂ ಕೂಡ ತುಂಬ ಗಲೀಜಾಗ್ತಾ ಇರುತ್ತೆ. ಮಕ್ಕಳೆಲ್ಲ ಏನಾದರೂ ತಿಂದಿದ್ದೆಲ್ಲ ಗೋಡೆಗೆಲ್ಲ ಮುಟ್ತಾನೆ ಇರ್ತಾರೆ. ಇದಿಷ್ಟು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾಯಿಂದ ಬಂದರೆ ಈ ಕಡೆಯೇ ಕಿಚನ್ ಇರೋದು. ಕಿಚನ್ ಅಂತೂ ನಂಗೆ ಸ್ವಲ್ಪನೂ ಇಷ್ಟನೇ ಆಗಲ್ಲ, ಯಾಕಂದರೆ ತುಂಬ ಹಳೇ ಥರ ಕಿಚನು. ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ ಸ್ವಲ್ಪನೂ ಕೂಡ ಚೆನ್ನಾಗಿ ಕಾಣೋದೇ ಇಲ್ಲ ನೋಡೋದಕ್ಕೆ. 2 ಸರಿ ಪೇಂಟ್ ಮಾಡಿಸ್ಕೊಂಡಿದ್ದೀವಿ ಕಿಚನಿಗೆ, ಅಂದರೂ ಕೂಡ ನೋಡೋದಕ್ಕೆ ಚೆನ್ನಾಗಿಲ್ಲ. ಇನ್ನು ಕ್ವಾರ್ಟರ್ಸಲ್ಲಿ ಒಂದು ಪ್ರಾಬ್ಲಮ್ ಅಂದರೆ ಸಪ್ರೇಟಾಗಿ ದೇವ್ರ ಮನೆ ಇರೋದಿಲ್ಲ. ನಮಗೆ ಎಲ್ಲಿ ಕಂಫರ್ಟ್ ಅನಿಸುತ್ತೋ ಅಲ್ಲಿ ನಾವು ದೇವ್ರ ಮನೇನ ಮಾಡಿಸ್ಕೋಬೇಕು. ಸೊ ಹಾಗಾಗಿ ಕಿಚನಲ್ಲೇ ಮಾಡಿಸ್ಕೊಂಡಿದ್ದೀವಿ. ಇನ್ನು ಹಾಲಲ್ಲಾದರೆ ಎಲ್ಲ ಜನ ಬರ್ತಿರ್ತಾರೆ ಹೋಗ್ತಿರ್ತಾರೆ, ಅಲ್ಲಿ ಸರಿ ಅನಿಸಲ್ಲ. ಇನ್ನು ಬೆಡ್ರೂಮ್ಗಳಲ್ಲೂ ಕೂಡ ದೇವ್ರ ಮನೇನ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಮತ್ತು ಇಲ್ಲಿ ಪಾತ್ರೆ ಜೋಡಿಸ್ಕೊಳ್ಳೋದಕ್ಕೂ ಕೂಡ ಅಷ್ಟೇ
ಶೆಲ್ಫ್ಗಳು ಜಾಸ್ತಿ ಏನಿಲ್ಲ. ಸೊ ಹಾಗಾಗಿ ಇದೊಂದು ರ್ಯಾಕ್ ಥರ ಮಾಡಿಸ್ಕೊಂಡಿದ್ದೀವಿ ಬಾಕ್ಸ್ ಇಟ್ಕೊಳ್ಳೋದಕ್ಕೆ. ಎಷ್ಟು ಬೇಕೋ ಅಷ್ಟು ಮಾತ್ರನೇ ಬಾಕ್ಸಲ್ಲಿ ಇಟ್ಕೊಂಡಿದ್ದೀನಿ. ಉಳಿದಿದ್ದೆಲ್ಲ ಶೆಲ್ಫ್ ಕೆಳಗಡೆ ದೊಡ್ಡ ದೊಡ್ಡ ಬಾಕ್ಸ್ ಇದೆಯಲ್ಲ ಅದಕ್ಕೆ ತುಂಬಿಟ್ಕೊಂಡಿದ್ದೀನಿ ಎಕ್ಸ್ಟ್ರಾ ಎಲ್ಲ. ಇನ್ನು ಪಾತ್ರೆ ಜೋಡಿಸ್ಕೊಳ್ಳೋದಕ್ಕೆ ಇಷ್ಟೇ ಇರೋದು. ನಾನು ಇಷ್ಟೇ ಪಾತ್ರೆನ ಇಟ್ಕೊಂಡಿರೋದು. ಅದು ಬಿಟ್ಟರೆ ಮೇಲೊಂದು 4-5 ಪಾತ್ರೆ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಜಾಸ್ತಿ ಪಾತ್ರೆಗಳನ್ನೇ ಇಟ್ಕೊಂಡಿಲ್ಲ. ಎಲ್ಲ ಚೀಲಕ್ಕೆ ತುಂಬಿದರೆ ಒಂದು 3ರಿಂದ 4 ಚೀಲ ಆಗ್ಬೋದು ಅಷ್ಟೇ. ಇನ್ನು ಎಕ್ಸ್ಟ್ರಾ ಸಾಮಾನುಗಳನ್ನೆಲ್ಲ ನಾನು ಹೇಳ್ದಲ್ವ ಕೆಳಗಡೆ ಜೋಡಿಸ್ಕೊಂಡಿದ್ದೀನಿ. ಇನ್ನು ತುಂಬ ಮೇನ್ ಮೇನ್ ಬೇಕಾಗೋದು ಸಕ್ಕರೆ, ಉಪ್ಪು ಮತ್ತು ಖಾರದ ಪುಡಿ, ಕಡಲೆಬೇಳೆ, ತೊಗರಿಬೇಳೆ, ಈ ರೀತಿ ತುಂಬ ಇಂಪಾರ್ಟೆಂಟಾಗಿ ಏನು ಬರುತ್ತೆ ಸಾಸಿವೆ, ಜೀರಿಗೆ, ಇಷ್ಟು ಮಾತ್ರನೇ ಇಟ್ಕೊಂಡಿದ್ದೀನಿ. ಇನ್ನು ಪಾಪು ಮೆಡಿಷನ್ಗಳನ್ನ ಅಲ್ಲೊಂದು ಸ್ವಲ್ಪ ಇಟ್ಕೊಂಡಿದ್ದೀನಿ ಅಷ್ಟೇ.
ನನಗಂತೂ ಸ್ವಲ್ಪನೂ ಕೂಡ ಕಿಚನ್ ಇಷ್ಟನೇ ಆಗಲ್ಲ, ತುಂಬ ಹಳೇ ಹಳೇ ಥರ ಇದೆ. ಎಷ್ಟು ಕ್ಲೀನಾಗಿ ಇಟ್ಕೊಳ್ಳೋಕೆ ಸಾಧ್ಯ, ಟ್ರೈ ಮಾಡಿದ್ರೂ ಕೂಡ ಹಾಗೆ ಕಾಣುತ್ತೆ. ಪೇಂಟು ಕೂಡ ಅಷ್ಟೇ ತುಂಬ ಬೇಗ ಹಾಳಾಗ್ತಾನೆ ಇರುತ್ತೆ. ಯಾಕಂತಂದರೆ ನಾವು ಗ್ಯಾಸ್ ಸ್ಟವ್ ಇಟ್ಕೊಂಡಿದ್ದೀವಲ್ಲ, ಅಲ್ಲಿ ಕಿಟಕಿ ಇಲ್ಲ ಮೇಯ್ನು. ಅಡುಗೆ ಮಾಡಿದ್ದು ಜಿಡ್ಡೆಲ್ಲ ಎಲ್ಲ ಪಾತ್ರೆ ಮೇಲೂ ಹೋಗಿ ಕೂರುತ್ತೆ. ಸೊ ಹಂಗಾಗಿ ಅಷ್ಟೇನು ಇಷ್ಟ ಆಗಲ್ಲ ನನಗೆ ಕಿಚನ್ನು. ಇದಿಷ್ಟು
ಹೆಣ್ಮಕ್ಳಿಗೆ ಮೇಯ್ನ್ ಕಿಚನ್ನೇ ಇಷ್ಟ ಆಗೋದು, ಯಾಕಂದರೆ ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತ. ಬಟ್ ಇಲ್ಲಿ ಕ್ವಾರ್ಟರ್ಸಲ್ಲಿ ಕಿಚನ್ನು ಅಷ್ಟಕ್ಕಷ್ಟೇ. ಒಂದು ಸ್ನೇಕ್ ಪ್ಲ್ಯಾಂಟ್ ಗಿಡನೂ ಕೂಡ ಇಟ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಬೆಳೆದಿದೆ, ಕಿಟಕಿ ಹತ್ರ ಇಟ್ಕೊಂಡಿದ್ದೀನಿ. ಇನ್ನು ಕಿಚನಿಂದನೇ ಹಿಂದೆ ಒಂದು ಡೋರ್ ಕೊಟ್ಟಿದ್ದಾರೆ, ಹಿಂದೆ ಸ್ವಲ್ಪ ಸ್ಪೇಸ್ ಇದೆ ಬಟ್ಟೆ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆಲ್ಲ. ಅಂದರೆ ಗ್ರೌಂಡ್ ಫ್ಲೋರಲ್ಲಿರೋರಿಗೆ ಮಾತ್ರನೇ ಅಷ್ಟು ಜಾಗ ಇರುತ್ತೆ. ಇನ್ನು ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರಲ್ಲಿ ಇರೋರಿಗೆಲ್ಲ ಜಾಗ ಹಿಂದೆ ಇರೋಲ್ಲ, ಸ್ವಲ್ಪನೇ ಬಾಲ್ಕನಿ ಥರ ಸ್ವಲ್ಪ ಕೊಟ್ಟಿರ್ತಾರೆ. ಇನ್ನು ಕೆಳಗಡೆ ಇದ್ದೀವಲ್ವ, ಸೊ ಹಾಗಾಗಿ ಸ್ವಲ್ಪ ದೊಡ್ಡದಿದೆ ಅಷ್ಟೇ. ಹೇಗನ್ನಿಸ್ತು ನಿಮಗೆ ನಮ್ಮ ಮನೆ, ಇಷ್ಟ ಆಯಿತಾ, ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ.
ನೋಡ್ಕೊಂಡು ಬಂದ್ರಿ ಅಲ್ವಾ ಹೇಗಿತ್ತು ನಮ್ಮ ಮನೆ ಅಂತ ಹೇಳ್ಬಿಟ್ಟು. ನಿಮ್ಗೆ ಏನು ಅನ್ನಿಸ್ತು ಅನ್ನೋದು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ಇದು ಬಂದು ತುಂಬ ಹಳೆಯ ಮನೆಯೇ, ತುಂಬ ಅಂತಂದರೆ ಒಂದು 15 ಇಯರ್ಸ್ ಆಗಿರ್ಬೋದು ಅನಿಸುತ್ತೆ ಕನ್ಸ್ಟ್ರಕ್ಟ್ ಆಗಿ. ಹೊಸ ಮನೆಗಳು ಕೂಡ ಇದೆ, ಬಟ್ ಅದು ನಮಗೆ ಸಿಗಲಿಲ್ಲ. ನಾವು ಈ ಮನೆಗೆ ಕ್ವಾರ್ಟರ್ಸಿಗೆ ಬರಬೇಕು ಅನ್ನೋ ಟೈಮಲ್ಲಿ ಖಾಲಿ ಇರಲಿಲ್ಲ ಯಾವ ಮನೆಯೂ ಕೂಡ. ಸೊ ಹಾಗಾಗಿ ಹಳೆ ಮನೆ ಇದೇ ಖಾಲಿ ಇತ್ತು, ಹಾಗಾಗಿ ಇದೇ ಮನೆಗೆ ಬಂದ್ವಿ. ತುಂಬ ಇನ್ನು ಹೇಳೋಕ್ಕೆ ತುಂಬ ಏನು ಚೆನ್ನಾಗಿಲ್ಲ, ಎಷ್ಟು ಸಾಧ್ಯನೋ ಅಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಹಾಗಾಗಿ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹೊಸ ಹೊಸ ಬಿಲ್ಡಿಂಗ್ಗಳು ಕೂಡ ಇದೆ ನಾನು ಹೇಳ್ದಾಗೆ, ಅದರಲ್ಲಿ ಇವಾಗಿನ ಟ್ರೆಂಡಿಗೆ ಯಾವ ರೀತಿ ಮಾಡ್ಯುಲರ್ ಆಗಿರಬೇಕು ಸ್ವಲ್ಪ ಆ ರೀತಿಯಾಗಿಯೇ ಇದೆ. ಅಂದರೆ ಕಿಚನಲ್ಲೆಲ್ಲ ಕ್ಯಾಬಿನೆಟ್ಸು ಮತ್ತು ರೂಮಲ್ಲೆಲ್ಲ ವಾರ್ಡ್ರೂಫ್ ಎಲ್ಲ ಇದೆ. ಸೊ ಅದೊಂದು ಸ್ವಲ್ಪ ಚೆನ್ನಾಗಿದೆ. ಇದು ಹೋಲಿಸ್ಕೊಂಡ್ರೆ ಅದು ಪರವಾಗಿಲ್ಲ, ಚೆನ್ನಾಗಿದೆ. ಬಟ್ ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗುತ್ತೆ ಅಷ್ಟೇ. ಬಟ್ ಇದು ಚೆನ್ನಾಗಿದೆ, ಹಳೆ ಮನೆ ಆದ್ರೂ ಕೂಡ. ಬಟ್ ಓಕೆ ಓಕೆ, ತುಂಬ ಹೇಳ್ಕೊಳ್ಳೋ ಥರನೂ ಇಲ್ಲ, ತುಂಬ ಹೋಪ್ಲೆಸ್ ಆಗೂ ಇಲ್ಲ. ಬಟ್ ಒಂದು ಲೆವೆಲಲ್ಲಿ ತುಂಬಾ ಚೆನ್ನಾಗಿದೆ. ತುಂಬ ಜನಕ್ಕೆ ಡೌಟ್ಸ್ ಏನಂತಂದರೆ, ಈಗ ಕ್ವಾರ್ಟರ್ಸಲ್ಲಿದ್ದಾರೆ ಅಂತಂದರೆ, police quatres ಕ್ವಾರ್ಟರ್ಸಲ್ಲಿದ್ದಾರೆ ಅಂತಂದರೆ ಅವರಿಗೆ ಬಾಡಿಗೆ ಇರಲ್ಲ, ಫ್ರೀಯಾಗಿ ಕೊಡ್ತಾರೆ ಸರ್ಕಾರದಿಂದ ಅಂತ ಈ ರೀತಿಯಾಗಿ ತಿಳ್ಕೊತಾರೆ. ಖಂಡಿತವಾಗ್ಲೂ ತಪ್ಪು. ನೀವು ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂದರೂ ಕೂಡ ನೀವು ಬಾಡಿಗೆನ ಕೊಡಲೇಬೇಕು ಸರ್ಕಾರಕ್ಕೆ. ಯಾವ ಸರ್ಕಾರ ಬಂದರೂ ಕೂಡ ಫ್ರೀಯಾಗಿ ಕೆಲಸ ಮಾಡೋ ಅಂಥವ್ರಿಗೆ quatres ಅಂತ ಕೊಡೋದಿಲ್ಲ. ಅಂತಂದರೆ ಸ್ಯಾಲ್ರಿ ಕೊಡ್ತಾರಲ್ವ, ಸ್ಯಾಲ್ರಿನಲ್ಲಿ HRA ಅಂತ ಇರುತ್ತೆ, HRAನ ಕಟ್ ಮಾಡ್ಕೋತಾರೆ. ನಿಮ್ಮ ಸ್ಯಾಲ್ರಿಗೆ ಇಷ್ಟು ಪರ್ಸೆಂಟ್ HRA ಅಂತ ಹೇಳ್ಬಿಟ್ಟು ಕೊಡಬೇಕಾಗುತ್ತೆ. ಹೇಳ್ಬೇಕಂತಂದರೆ ನಮ್ಮ ಈ ಮನೆಗೆ ಬಾಡಿಗೆ ಕೊಡ್ತಾ ಇದ್ದೀವಲ್ಲ, ಅದರಲ್ಲಿ ಹೊರಗಡೆ ಚೆನ್ನಾಗಿರೋ ಮನೆಯಲ್ಲೇ ಇರ್ಬೋದು. ಬಟ್ ಯಾಕೆ ನಾವು ಹೊರಗಡೆ ಹೋಗಲ್ಲ ಅಂತಂದರೆ ಒಂದು ರೀತಿ ಸೇಫ್ಟಿ ಅಂತಲೇ ಹೇಳ್ಬೋದು. ಯಾಕಂತಂದರೆ police ಆಗಿರೋದ್ರಿಂದ ಡ್ಯೂಟಿ ಯಾವ ಟೈಮಲ್ಲಿ ಬೇಕಾದರೂ ಬರ್ಬೋದು, ಡೇಯಲ್ಲಾದರೂ ಕೂಡ ಬರ್ಬೋದು ಅಥವಾ ನೈಟಲ್ಲಾದರೂ ಕೂಡ ಬರ್ಬೋದು. ಸೊ ಹಾಗಾಗಿ ಒಂದು ರೀತಿಯಲ್ಲಿ ಸೇಫ್ಟಿಗೆ ತುಂಬಾ ಚೆನ್ನಾಗಿದೆ.
ಇಲ್ಲಿ ಪಕ್ಕದಲ್ಲೂ ಸ್ಕೂಲ್ ಇದೆ ಅಂತ ಹೇಳಿದಲ್ವ, ಅಲ್ಲೂ ಕೂಡ ಪೊಲೀಸರು ಬೆಳಗ್ಗೆ ಸಂಜೆ ನೈಟ್ ಎಲ್ಲ ಕೂಡ ಇರ್ತಾರೆ. ಅಂತಂದರೆ ಅಲ್ಲಿ ಸೆಕ್ಯೂರಿಟಿನೂ ಕೂಡ ಇರುತ್ತೆ. ಸೊ ಬೆಳಗ್ಗೆ ಸಂಜೆ ಎಲ್ಲ ರಾತ್ರಿ ಎಲ್ಲ ಇರ್ತಾರೆ. ಸೊ ಅದೊಂದು ರೀತಿಯಲ್ಲೂ ಪಕ್ಕದಲ್ಲೇ ಯಾವಾಗಲೂ ಇರ್ತಾರಲ್ವ ಪೊಲೀಸು, ಅದು ಒಂದು ರೀತಿ ಸೆಕ್ಯೂರಿಟಿ ಅಂತಲೇ ಹೇಳ್ಬೋದು. ಇನ್ನು ಯಾವಾಗಲೂ ಕೂಡ ಇಲ್ಲಿ ಜನಗಳು ಓಡಾಡ್ತಾ ಇರ್ತಾರೆ. ಮತ್ತು police quatres ಅಂದರೆ ಆಲ್ಮೋಸ್ಟ್ ಯಾರು ಕೂಡ ಅಷ್ಟಾಗಿ quatres ಒಳಗಡೆ ಬರೋದಿಲ್ಲ. ಸೊ ಹಾಗಾಗಿ ಆ ರೀತಿಯಲ್ಲೆಲ್ಲ ನೋಡಿದರೆ ತುಂಬ ಸೇಫ್ಟಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಹೊರಗಡೆ ಹೋಗಿಲ್ಲ. ಇದೊಂದು ರೀಸನ್ ಆದರೆ ಇನ್ನೊಂದು ರೀತಿಯಲ್ಲಿ ಇವಾಗ ಮಕ್ಕಳಿದ್ದಾರಲ್ಲ ಇಬ್ಬರು ಮಕ್ಕಳು ರೀತಿನಲ್ಲಿ ಯೋಚನೆ ಮಾಡಿದರೆ ಸ್ವಲ್ಪ ಗಲಾಟೆ ಎಲ್ಲ ಇದ್ದೇ ಇರುತ್ತೆ. ಈಗ ಹೊರಗಡೆ ನಾವು ಕ್ವಾರ್ಟರ್ಸಲ್ಲಿ ಹೋದ್ವಿ ಅಂತಂದರೆ ತುಂಬಾ ರಿಸ್ಟ್ರಿಕ್ಷನ್ ಇರುತ್ತೆ, ಜಾಸ್ತಿ ಗಲಾಟೆ ಮಾಡೋ ಹಾಗಿಲ್ಲ, ಜಾಸ್ತಿ ಜನ ಬರೋ ಹಾಗಿಲ್ಲ, ಮತ್ತು ನೀರು ಖರ್ಚು ಮಾಡೋ ಹಾಗಿಲ್ಲ, ಈ ರೀತಿ ಎಲ್ಲ ರಿಸ್ಟ್ರಿಕ್ಷನ್ ಇರುತ್ತಲ್ವ. ಸೊ ಹಾಗಾಗಿ ಅದು ಕೂಡ ಒಂದು ರೀತಿಯಲ್ಲಿ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು ಕ್ವಾರ್ಟರ್ಸಲ್ಲಿರೋದು. ಈ ಹೊರಗಡೆ ಬಾಡಿಗೆ ಮನೇಲಿ ಇದ್ದೀವಿ ಅಂತಂದರೆ ಏನಾದ್ರು ಕಿರಿಕ್ ಇದ್ದೇ ಇರುತ್ತೆ. ಇವಾಗ quatres ಅಂತಂದರೆ ಒಂದು ರೀತಿ ಸ್ವಂತ ಮನೇಲಿದ್ದಾಗೇ ಯಾರೂ ಹೇಳೋರಿರಲ್ಲ ಕೇಳೋರಿರಲ್ಲ, ನಮ್ಮ ಸ್ವಂತ ಮನೇಲಿದ್ದಂಗೆ ಇರ್ಬೋದು. ಅದು ಕೂಡ ಒಂದು ರೀತಿಯಲ್ಲಿ ಗುಡ್ ಅಂತಲೇ ಹೇಳ್ಬೋದು. ಇನ್ನು ತುಂಬ ಜನ ಏನು ಅನ್ಕೋತಾರೆ ಅಂತಂದರೆ, police ಅಂತಂದರೆ ಅವ್ರಿಗೇನು ದುಡ್ಡು ಬರುತ್ತೆ, ಹೊರಗಡೆನೇ ಇರ್ಬೋದು ಬಿಡು ಹಾಗೆ ಹೀಗೆ ಅಂತಾರೆ. ಈ police ಅಂತಂದರೆ ಎಲ್ಲರೂ ಒಂದೇ ರೀತಿ police ಇರಲ್ಲ. ಅಂತಂದರೆ ಬರೀ ದುಡ್ಡು ಮಾಡೋ ಪೊಲೀಸೇ ಇರಲ್ಲ. police ಡಿಪಾರ್ಟ್ಮೆಂಟ್ ಅಂದರೆ ಒಂದು ದೊಡ್ಡ ಸಾಗರ ಅಂತಲೇ ಹೇಳ್ಬೋದು. ಯಾಕಂದರೆ ಇಲ್ಲಿ ಸಿವಿಲ್ ಅವರು ಮತ್ತು ಟ್ರಾಫಿಕ್ ಅವರು ದುಡ್ಡು ಮಾಡ್ತಾರೆ. ಅದು ಬಿಟ್ಟು ಈ ರಿಸರ್ವ್ ಅಂತಲೂ ಬರುತ್ತೆ, KSRP ಮತ್ತು ರಿಸರ್ವು, ಆರ್ಮುಡು ಈ ರೀತಿಯಾಗಿ ಬರುತ್ತಲ್ಲ, ಅವರಿಗೆಲ್ಲ ಏನೂ ದುಡ್ಡಿರಲ್ಲ. ಈಗ ನಮ್ಮದು ಕೂಡ ಅದೇ ರೀತಿ ರಿಸರ್ವ್ ಪೊಲೀಸು. ಸೊ ನಮಗೆ ಸ್ಯಾಲ್ರಿ ಎಷ್ಟು ಬರುತ್ತೆ ಅಷ್ಟೇ, ಯಾವುದೇ ರೀತಿಯಾದಂಥ ಎಷ್ಟು ಎಕ್ಸ್ಟ್ರಾ ಇನ್ಕಮ್ ಏನೂ ಕೂಡ ನಮಗೆ ಸಿಗೋದಿಲ್ಲ. ಅಂತಂದರೆ ಈ ಸಿವಿಲ್ ಅವ್ರು ಇರ್ತಾರಲ್ಲ, ಅವ್ರು ಮಾತ್ರ ಚೆನ್ನಾಗಿ ದುಡ್ಡು ಮಾಡ್ತಾರೆ, ಅವ್ರು ಚೆನ್ನಾಗಿ ಅರ್ನಿಂಗ್ಸ್ ಮಾಡ್ತಾರೆ. ಸಿವಿಲು ಮತ್ತು ಟ್ರಾಫಿಕ್ ಅವರು ಸ್ಟೇಷನ್ ಇರುತ್ತಲ್ವ ಅವರಿಗೆ. ಹಂಗಾಗಿ ನಮ್ಮದು ರಿಸರ್ವ್ ಅಂತಂದರೆ VIPಗಳೇನಿರ್ತಾರೆ ಅವ್ರ ಜೊತೆ ಇರ್ತಾರಲ್ಲ. ಸೊ ಹಂಗಾಗಿ ಇವ್ರಿಗೆ ಯಾವುದೇ ರೀತಿಯಾದಂಥ ₹1 ಕೂಡ ಅರ್ನಿಂಗ್ಸ್ ಬರೋಲ್ಲ. ಜನ ಏನು police ಅಂದರೆ ಅವರಿಗೇನು ದುಡ್ಡು ಬರುತ್ತೆ, ಚೆನ್ನಾಗಿ ದುಡ್ಡು ಮಾಡ್ತಾರೆ, ಹಾಗೆ ಹಿಂಗೆ ಅಂತ ಮಾತಾಡ್ತಾರೆ. ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ನೋಡಬಾರ್ದು, ತಿಳ್ಕೊಬೇಕು police ಅಂತಂದರೆ ಯಾವ ರೀತಿಯ police ಆಗಿದ್ದಾರೆ ಅಂತಂದರೆ ಯಾವ ಯಾವ ಸ್ಟೇಷನಲ್ಲಿ ವರ್ಕ್ ಮಾಡ್ತಾರೆ, ಪೊಲೀಸಲ್ಲಿ ರಿಸರ್ವ್ ಆಗಿದ್ದಾರಾ ಸಿವಿಲ್ ಆಗಿದ್ದಾರಾ ತಿಳ್ಕೊಂಡು ಮಾತಾಡಬೇಕು. ಜನ police ಅಂತಂದರೆ ದುಡ್ಡು ಬರುತ್ತೆ ಚೆನ್ನಾಗಿ ಅದು ಒಂದೇ ಹೇಳ್ತಾರೆ. ಮತ್ತು ಹೇಳಬೇಕಂತಂದರೆ ಪೊಲೀಸರು ಅಂತಂದರೆ ಆಲ್ಮೋಸ್ಟ್ ಜನ ಬೈದೇ ಬೈತಾರೆ. ಯಾಕಂತಂದರೆ ರೋಡಲ್ಲೆಲ್ಲ ನಿಂತ್ಕೊಂಡು ದುಡ್ಡು ಮಾಡ್ತಾ ಇರ್ತಾರೆ, ಗಾಡಿಗಳನ್ನ ಹಿಡೀತಾರೆ. ಎಷ್ಟೋ ಜನ ಬಡವ್ರು ಅಂಥವ್ರು ಇರ್ತಾರೆ, ಕೂಲಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಅಂಥವ್ರ ಹತ್ರನೂ ಬಿಡೋದಿಲ್ಲ, ತಗೋತಾರೆ, ಈ ರೀತಿಯಾಗೆಲ್ಲ ಬೈತಾರೆ. ನಾ ಹೇಳ್ದಾಗೆ ಪೊಲೀಸಲ್ಲೂ ಕೂಡ ತುಂಬ ಥರ ಇದೆ. ಸೊ ಎಲ್ಲರನ್ನೂ ಕೂಡ ಒಂದೇ ರೀತಿಯಾಗಿ ಟ್ರೀಟ್ ಮಾಡಬೇಡಿ. ಇದಿಷ್ಟು ನಮ್ಮ ಮನೆ ಹೋಂ ಟೂರ್ ಆಗಿತ್ತು. ಹಾಗೆ ನಾನು ಮಾತಾಡಿದ್ದು ಕೂಡ ನಿಮ್ಗೆ ಇಷ್ಟ ಆಗಿದ್ದರೆ ನೀವಿನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಯಾವ ರೀತಿಯಾದಂಥ ನೆಕ್ಸ್ಟ್ ವೀಡಿಯೋಸ್ ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. ಯಾರೆಲ್ಲ ವೀಡಿಯೋನ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದಿಷ್ಟು ನಮ್ಮ ಮನೆ ಹೋಂ ಟೂರ್ ಆಗಿತ್ತು.